ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಈ ನೂತನವಾದ ದಿನದಲ್ಲಿ ನಿಮ್ಮೆಲ್ಲರನ್ನ ನೋಡುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ನಂಬಿಕೆಯಿಂದ ಎಲ್ಲವೂ ಸಾಧ್ಯ. ಅದಕ್ಕೆ ಆಧಾರವಾಗಿ ಮಾರ್ಕನ ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತ್ಮೂರನೆಯ ವಾಕ್ಯ. ಯೇಸು ಅವನಿಗೆ ಹೇಳಿದನು, ನಂಬುವವನಿಗೆ ಎಲ್ಲ ಆಗುವುದು. ಈಗ ಓದಿಕೊಂಡ ಮೇಲಿನ ವಾಗ್ದಾನ ವಚನದಂತೆ ಯಾರ್ಯಾರು ಆತನನ್ನು ಎಲ್ಲ ಪರಿಸ್ಥಿತಿಯಲ್ಲಿ ಸನ್ನಿವೇಶದಲ್ಲಿ ದೇವರನ್ನು ನಂಬಿರುತ್ತಾರೋ ಅವರ ಜೀವಿತದಲ್ಲಿ ದೇವರು ಅದ್ಭುತವನ್ನು ಮಾಡುತ್ತಾರೆ. ಅಂಥವರ ಜೀವಿತವನ್ನು ಆಶೀರ್ವದಿಸಿ ಅವರಿಗಾಗಿ ಎಲ್ಲವನ್ನ ಕರ್ತನು ಮಾಡಿ ಮುಗಿಸುವರು. ಇಂದು ವಿಶೇಷವಾಗಿ ಮಹಿಳೆಯರು ಸ್ವಲ್ಪ ಸಣ್ಣ ಸಣ್ಣ ಸಮಸ್ಯೆಗಳು ತೊಂದರೆಗಳು ಉಂಟಾಗುವಾಗ ಅವರು ಬಹಳ ಬೇಗನೆ ಮುರಿಯಲ್ಪಡ್ತಾರೆ. ಆದರೆ ನಾವು ಯಾವ ಸಮಯದಲ್ಲಿ ಮುರಿದವರಾಗಿರಬಾರದು. ಏಕೆಂದರೆ ಈಗ ಓದಿದಂಥ ವಾಕ್ಯ ನಂಬುವವನಿಗೆ ಎಲ್ಲ ಸಾಧ್ಯ. ಏನು ಮಾಡಬೇಕು? ನಂಬಿಕೆಯಿಂದ ಪ್ರಾರ್ಥನೆ ಮಾಡಬೇಕು. ನನ್ನ ದೇವರೆಲ್ಲವನ್ನ ನೋಡ್ಕೊಳ್ತಾರೆ, ಎಲ್ಲವನ್ನ ಮಾಡ್ತಾರೆ. ನಾವು ಕರ್ತನನ್ನು ಎಲ್ಲ ಸಮಯದಲ್ಲಿ ಆತನನ್ನು ನೋಡಿ ನಮ್ಮ ಹೃದಯವನ್ನು ಆತನ ಮುಂದೆ ಬಿಚ್ಚುವಾಗ ನಿಶ್ಚಯವಾಗಿ ನಾವು ನಂಬಿಕೆಯಿಂದ ಮುನ್ನುಗ್ಗುವಾಗ, ನಂಬಿ ಪ್ರಾರ್ಥಿಸುವಾಗ ದೇವರು ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ತಾರೆ. ನೋಡ್ರಿ, ನಮ್ಮ ಜೀವನದಲ್ಲಿ ನಂಬುವವನಿಗೆ ಎಲ್ಲ ಆಗುತ್ತಂತೆ. ನಾವು ನಂಬಬೇಕ್ರಿ. ಕೆಲವು ಸಾರಿ ನಾವು ದೇವರನ್ನ ನಂಬೋದೇ ಇಲ್ಲ. ಆದರೆ ನಾವು ನಂಬೋಣ, ನನ್ನ ಪರಿಸ್ಥಿತಿ ಬದಲಾಗ್ತದೆ, ನನ್ನ ದುಃಖಗಳು ಸಂತೋಷವಾಗ್ತದೆ, ನನ್ನ ವೇದನೆಗಳು ನೀಗಿ ಹೋಗ್ತದೆ, ನನಗೆ ಸೌಖ್ಯ ಸಿಗ್ತದೆ, ನನಗೆ ಬಿಡುಗಡೆ ಸಿಗ್ತದೆ. ನಂಬಿರಿ, ನಂಬುವವನಿಗೆ ಎಲ್ಲವೂ ಸಾಧ್ಯ. ನಮ್ಮ ಜೀವಿತದಲ್ಲಿ ನಾವು ದೇವರನ್ನ ನಂಬುವಾಗ ಅದು ನಮ್ಮ ನಂಬಿಕೆಯ ಯೋಧರನಾಗಿ ಆ ನಂಬಿಕೆ ಮಾಡುವಂಥದ್ದಾಗಿದೆ. ಒಂದು ಅದ್ಭುತವಾದ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಂದು ಯೌವನಸ್ಥ ಮಹಿಳೆ ಮ್ಯಾರಥಾನ್ ಓಟಕ್ಕೆ ಸಿದ್ಧವಾಗ್ತಾ ಇದ್ರು. ಆ ತರಬೇತಿಯ ಅವಧಿಯಲ್ಲಿ ಅವರ ಗಂಡ ಓಟವನ್ನು ಗೆಲ್ಲಲು ಸ್ವಲ್ಪವೇ ದೂರ ಇದೆ ಎಂಬುದಾಗಿ ಇರುವಾಗ ಆಗ ಆ ಗಂಡ ಹೇಳ್ತಾ ಇದ್ದ, ನಿನಗೆ ಸಾಧ್ಯ, ನಿನ್ನಿಂದ ಆಗುತ್ತೆ, ನೀನು ಮಾಡು, ನೀನು ಮಾಡು ಎಂಬುದಾಗಿ ತಿರುಗಿ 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 ಆ ಪದವನ್ನು ಹೇಳ್ತಾ ಇದ್ದ. ಅದನ್ನು ಕೇಳಿಸ್ಕೊಳ್ಳುವಾಗಲೆಲ್ಲ ಅವಳು ಚೆನ್ನಾಗಿ ಓಡ್ತಾ ಇದ್ಲು. ಈ ಮ್ಯಾರಥಾನಕ್ಕೆ ಓಡುವಂಥ ದಿನ ಬಂತು, ಓಡಲು ತಯಾರಾದರು. ಸ್ವಲ್ಪ ದೂರ ಹೋದ ನಂತರ ಕಾಲಿನಲ್ಲಿ ಒಂದು ಸೆಳೆತ ಉಂಟಾಯಿತು. ಒಂದು ಹೆಜ್ಜೆ ಕೂಡ ಮುಂದೆ ಇಡಲಿಕ್ಕೆ ಅವರಿಗೆ ಆಗ್ತಾ ಇರಲಿಲ್ಲ. ಆದರೆ ಅವರ ಕಿವಿಯಲ್ಲಿ ಅವರ ಗಂಡನು ಹೇಳಿದಂಥ ಮಾತು, ಶಬ್ದ ಬೀಳುತ್ತಾ ಇತ್ತು. ನಿನಗೆ ಸಾಧ್ಯ, ನಿನ್ನಿಂದ ಆಗುತ್ತೆ, ಬಿಟ್ಟುಕೊಡಬೇಡ, ಓಡು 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 ಎಂಬುದಾಗಿ ಪ್ರತಿಧ್ವನಿಸುತ್ತೇ ಇತ್ತು. ಆಗ ಆ ಬಲಹೀನತೆಯ ಮಧ್ಯದಲ್ಲಿ ಕೂಡ ಅವಳಿಗೆ ಆಗೋದಿಲ್ಲ, ಅದರ ಮಧ್ಯದಲ್ಲಿ ಕೂಡ ಬಲವನ್ನು ತಂದುಕೊಂಡು ನನ್ನಿಂದ ಆಗ್ತದೆ ಆಗ್ತದೆ ಎಂಬುದಾಗಿ ಇನ್ನೂ ಓಡಿ ಮನಗುಂದದೆ ಮುನ್ನುಗ್ಗಿ ಓಡಿ ಬಹುಮಾನವನ್ನು ಗೆದ್ದಳು. ಪ್ರೀತಿಯುಳ್ಳ ದೇವಜನರೇ, ಇದುವೇ ನಂಬಿಕೆ. ನೀವು ಎಲ್ಲವನ್ನ ಮಾಡುವಾಗ ಅದ್ಭುತ ನಿಮ್ಮದಾಗತ್ತೆ. ನಿಮ್ಮ ಜೀವಿತದಲ್ಲಿ ಸಹ ಪ್ರೋತ್ಸಾಹಿತವಾದ ಮಾತು, ಉತ್ತೇಜನ ಮಾತುಗಳನ್ನು ಆಲಿಸಿರಿ. ಆಗ ನಿಮ್ಮ ಜೀವಿತದಲ್ಲಿ ಕೂಡ ನೀವು ನಂಬಿಕೆಯಿಂದ ಗೆಲ್ಲುವಿರಿ. ಏನು ನಂಬಿಕೆ ಅಂದರೆ ಕಣ್ಣಿಗೆ ಕಾಣದವುಗಳನ್ನು ನಿಜವೆಂಬುದಾಗಿ ತಿಳಿದುಕೊಳ್ಳುವುದೇ ನಂಬಿಕೆ ಅಂತ. ನೋಡ್ರಿ, ಲಾಜರನು ಸತ್ತ ಹೂಣಲ್ಪಟ್ಟ ನಂತರ ಯೇಸುಸ್ವಾಮಿ ಅವಳ ಅಕ್ಕನಾದ ಮಾರ್ತಳನ್ನು ಕರೆದು ಹೇಳಿದರು, ನೀನು ನಂಬಿದರೆ ದೇವರ ಮಹಿಮೆ ಕಾಣುವಿ. ಹಾಗಾದರೆ ನಮ್ಮ ಜೀವಿತದಲ್ಲಿ ಕೂಡ ನಂಬಿದರೆ ಎಲ್ಲವೂ ನಡೆಯುವಂಥದ್ದಾಗಿದೆ. ನಿಮಗೆ ಅದ್ಭುತಗಳಲ್ಲಿ ನಂಬಿಕೆ ಇದ್ದರೆ ನಿಮ್ಮ ಜೀವಿತದಲ್ಲಿ ಅದ್ಭುತ ನಡೆಯುತ್ತದೆ. ಆದುದರಿಂದ ದೇವರು ಇವತ್ತು ಹೇಳ್ತಾ ಇದ್ದರೆ, ನಂಬುವವನಿಗೆ ಎಲ್ಲ ಸಾಧ್ಯ. ನಮ್ಮಿಂದ ಅಸಾಧ್ಯ, ನಮ್ಮಿಂದ ಆಗೋದಿಲ್ಲ. ಆದರೆ ನಂಬಿಕೆ ಇದ್ದರೆ, ನಂಬಿದರೆ ದೇವರ ನಾಮದ ಮೂಲಕ ಎಲ್ಲವೂ ಸಾಧ್ಯ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚೋಣ. ದೇವರೇ, ನನ್ನಿಂದ ಸಾಧ್ಯವಿಲ್ಲ, ನನ್ನ ಬಲದಿಂದ ಸಾಧ್ಯವಿಲ್ಲ, ನಿನ್ನ ಕೃಪೆಯನ್ನು ನಾನು ಆತುಕೊಳ್ಳುತ್ತೇನೆ. ದೇವರೇ, ನೀವು ಹೇಳಿದಿರ ನಂಬುವವನಿಗೆ ಎಲ್ಲ ಆಗ್ತದೆ ಎಂಬುದಾಗಿ. ನಿನ್ನ ನಂಬ್ತೇನೆ, ನನ್ನ ರೋಗಗಳ ಅವಸ್ಥೆ ನೀಗಿಸ್ರಿ. ನೀನು ನಂಬ್ತೇನೆ, ನನ್ನನ್ನು ಆಶೀರ್ವಾದ ಮಾಡಿರಿ. ನೀನು ನಂಬ್ತೇನೆ, ನನಗೊಂದು ಒಳ್ಳೆ ಕೆಲಸ ಸಿಗಲಿ. ನೀನು ನಂಬ್ತೇನೆ, ನನ್ನ ಕುಟುಂಬವನ್ನು ಸರಿ ಮಾಡಿರಿ. ದೇವರನ್ನ ನೋಡಿ ಪ್ರಾರ್ಥನೆ ಮಾಡಿರಿ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಅದ್ಭುತವಾದ ಸಮಯಕ್ಕಾಗಿ ಸ್ತೋತ್ರಪ್ಪ. ನಂಬುವವನಿಗೆ ಎಲ್ಲ ಆಗ್ತದೆಂಬುದಾಗಿ ಹೇಳಿದ್ದೀಯ. ನಾವು ನಿಮ್ಮನ್ನು ನಂಬ್ತೇವೆ, ನಿಮ್ಮನ್ನು ನೋಡ್ತೇವೆ. ನಮ್ಮ ಜೀವಿತದಲ್ಲಿ ಅತ್ಯದ್ಭುತಗಳು ನಡೆಯಲಿ ಸ್ವಾಮಿ. ವಿಶೇಷವಾಗಿ ಈ ಸಮಯದಲ್ಲಿ ಸ್ವಾಮಿ ಕರ್ತನ, ಯಾರಾದರೂ ಜೀವಿತದಲ್ಲಿ ಒಂದು ಅದ್ಭುತಕ್ಕಾಗಿ, ಬಿಡುಗಡೆಗಾಗಿ ಕಾದಿರೋದಾದರೆ ನಂಬುವವರಿಗೆ ಅಪ್ಪ ನೀನು ಅದ್ಭುತ ತೋರಿಸುವ ದೇವರು. ಈ ಕ್ಷಣವೇ ಅದ್ಭುತ ನಡೆಯಲಿ ಸ್ವಾಮಿ. ಅದೇ ವಿಧದಲ್ಲಿ ಸ್ವಾಮಿ ಕರ್ತನೆ, ಯಾರಾದರೂ ವೇದನೆಯಲ್ಲಿದ್ದರೆ, ಕಷ್ಟದಲ್ಲಿದ್ದರೆ ಅವರ ಕಣ್ಣೀರನ್ನು ಕಾಣಪ್ಪ, ಅದ್ಭುತ ಮಾಡಪ್ಪ. ಈ ಹೊಸ ದಿನದಲ್ಲಿ ಕೂಡ ಒಂದು ಅದ್ಭುತವನ್ನು ತೋರಿಸ್ರಿ, ಒಂದು ಬಿಡುಗಡೆಯನ್ನು ಕೊಡ್ರಿ. ಈ ದಿನ ಕೂಡ ಅದ್ಭುತವಾಗಿ ನಿನ್ನ ಮಕ್ಕಳನ್ನು ನಡೆಸ್ರಿ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆ, Amen, amen. Praise the Lord. ದೇವರನ್ನ ನಂಬಿರಿ, ದೇವರು ನಿಮ್ಮ ಜೀವಿತದಲ್ಲಿ ದೊಡ್ಡ ಬಿಡುಗಡೆಯನ್ನು ಕೊಡ್ತಾರೆ. ನಂಬುವವನಿಗೆ ಎಲ್ಲ ಸಾಧ್ಯ. ಈ ಆತ್ಮಿಕ ದೈನಂದಿನ ಧ್ಯಾನಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಅನೇಕರಿಗೆ ಶೇರ್ ಮಾಡಿರಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಕರ್ತನು ತಾನೇ ನಿಮ್ಮ ಜೀವಿತದಲ್ಲಿ ನೀವು ದೇವರನ್ನ ನಂಬುವಾಗ ಅಸಾಧ್ಯಗಳನ್ನು ಸಾಧ್ಯ ಮಾಡ್ತಾರೆ. ನಾಳೆ ಬೆಳಗ್ಗೆ ಡಿವೋಷನಲ್ಲಿ ನಿಮ್ಮನ್ನು ಭೇಟಿ ಆಗ್ತಾನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you all.